ನಾನೇನು ಹೇಳ್ದೆ ಹೇಳಿ ನಿಮ್ಗೆ? ಇಪ್ಪತ್ತು ಸಾವಿರ ರೂಪಾಯಿ ಕಟ್ಟಿ, ಮಿಕ್ಕಿದ್ದಕ್ಕೆ ಎಂಬತ್ತು ಸಾವಿರ ರೂಪಾಯಿಗೆ ಹತ್ತು ಇನ್ಸ್ಟಾಲ್ಮೆಂಟ್ ಕೊಡ್ತೀನಿ ಹತ್ತತ್ತು ಸಾವಿರ ಥರ ಅಂತ. ಅದು ಕಟ್ಟಲಿಲ್ಲ ನೀವು. ಇದು ಅಷ್ಟೇ, ಇಲ್ಲಾಯ್ತು, ಧಾರವಾಡ ಆಯ್ತು, ಕಲಬುರಗಿ ಆಯ್ತು, ವಾಪಸ್ ಬೆಂಗಳೂರು ಬಂತು. ಇನ್ನೊಂದು ತಿಂಗಳಾದ್ರೆ, ಎರಡು ತಿಂಗಳಾದ್ರೆ ಆಗಸ್ಟ್ ಬಂದೇ ಬಿಡುತ್ತೆ ಇಪ್ಪತ್ನಾಲ್ಕು. ಹಾ, ಏನಮ್ಮ ಸಾಲ ಮಂಟಪಿ ಎಲ್ಲಿಗೆ ಬಂತು ಟ್ರಯಲು?
ಫಾರ್ ಪಿಟಿಷನರ್ ಸ್ವಾಮಿ. ಟ್ರಯಲ್ ಸ್ವಾಮಿ ಹದಿನೆಂಟಕ್ಕೆ C W one two six ಬಂದಿದ್ರು, ಆದ್ರೆ ಅವರು ಒಳಗಡೆ ಬರ್ದೇನೆ ಹಂಗೆ ಹೊರಟೋದ್ರು ಸ್ವಾಮಿ.
ಯಾಕ್ರಿ ನೀವು ಭಯ ಪಡಿಸಿದ್ರೇನು ಒಳಗ್ ಬಂದ್ರೆ ನೋಡ್ಕೋತೀನಿ ಅಂತ?
ಇಲ್ಲ ಸ್ವಾಮಿ. ಇಲ್ಲ ಇಲ್ಲ.
ಅಲ್ಲ, ಅದಕ್ಕೆ ಒಳಗ್ ಬಂದು ಅವರು ಹೋಗಿರಲ್ಲ.
ಪಿ ಪಿ ಅವರು ಪಾಸ್ ಓವರ್ ಮಾಡಿದ್ದಾರೆ ಸ್ವಾಮಿ, ಹೊರಗಡೆ ಕುಂದ್ರಿಸಿದ್ದಾರೆ. ಕಾಲ್ ಔಟ್ ಮಾಡೋಷ್ಟಿಗೆ ಒಬ್ರು ಇಲ್ಲ, ಎಲ್ಲರೂ ಹೋಗ್ಬಿಟ್ಟಿದ್ದಾರೆ.
ಏನೋ ವ್ಯವಸ್ಥೆ ಆಗಿದೆ ಹಂಗಾರ ಅರ್ಥ.
ಅದು ಗೊತ್ತಿಲ್ಲ ಸ್ವಾಮಿ.
ತ್ರೀ not to matter ಅಲ್ವೇ ಇದು?
ಹೌದು.
Yes, my lord.
ಮತ್ತೆ what is this mister? Why it has not been done? ಇದು ಇಲ್ಲೇ ಮೇಯೋ ಹಾಲೆ, ಬಹಳ ದೂರದ್ದೇನಲ್ಲ.
Take in section.
ಹಿಂಗೊಂದು ನೋಡಿದ್ರೆ ಹಂಗೆ ಕಾಣುತ್ತೆ ಮೇಯೋ ಹಾಲು. ಈಗ ಯು ಬಿ ಸಿಟಿ ಅಡ್ಡ ಇಲ್ದರೆ ಮುಂಚೆ ಹಂಗೆ ಕಾಣೋದು, ಹೈಕೋರ್ಟ್ ಮೇಲೆ ನಿಂತ್ಕೊಂಡ್ರೆ ಮೇಯೋ ಹಾಲು.
Take in section.
What is happening? I don't know. Three not two trial ನಲ್ಲಿ ಈ ತರ laxity I don't understand. What is happening ನಿಮ್ಗೆ ಅಲ್ಲಿ ಯಾರು ಡೈರೆಕ್ಟರ್ ಆಫ್ ಪ್ರಾಸಿಕ್ಯೂಷನ್ ಏನ್ ಮಾಡ್ತಾ ಇದ್ದಾರೆ?
ಅಲ್ಲ, ನಾನು ಟ್ರಯಲ್ ಕೋರ್ಟ್ ಕೇಳ್ತೀನಿ, ಸೆಕ್ಷನ್ ತಗೋತೀನಿ ಒಂದು ಶಾರ್ಟ್.
ಅಲ್ಲ ಇವ್ರೇ ನೋಡಿ, ಅವ್ರು ಬಂದಿದಾರಂತೆ ವಿಚಾರಣೆಗೆ ಅಂತಾರಂತೆ, ಹೊರಗಡೆ ಕೂತ್ಕೊ ಅಂತ ಹೇಳ್ತಾರಂತೆ, ಆಮೇಲೆ ತಿರ್ಗಾ ಕೇಸ್ ಕರೆದ್ರೆ ಇಲ್ವೇ ಇಲ್ಲ. ಅವ್ರೇನೋ ಸ್ವಲ್ಪ ಡ್ರಾಮಾ ಪ್ರಾಕ್ಟೀಸ್ ಮಾಡ್ಸೋದಿತ್ತು, ಪಿ ಪಿ ಅವರು ಸಪೋರ್ಟ್ ಮಾಡ್ತಾರೋ ಇಲ್ವೋ ಅಂತ ನೋಡೋಣ ಅಂತ. ಎಲ್ಲ C W one two six ಬಂದ್ರು ಕೂತ್ರು, ಸೆಕೆಂಡ್ ಟೈಮ್ ಕಾಲ್ ಆಗೋ ಅಷ್ಟೊತ್ತಿಗೆ ಇಲ್ವೇ ಇಲ್ಲ, ಹೊಟ್ಟೋಗಿದ್ದಾರೆ ಅಂತ. ಏನ್ ಮಾಡಿದ್ದಾರೆ? ಎನ್ ಬಿ ಡಬ್ಲ್ಯೂ ಮಾಡಿದ್ರು ಇಲ್ಲೋ?
ಇಲ್ಲ ಸ್ವಾಮಿ,
ಮತ್ತೇನ್ ಮಾಡಿದ್ರು?
ರೀ ಸಮನ್ಸ್ ಮಾಡಿದ್ದಾರೆ.
ರೀಸಮನ್ಸ್ ಯಾಕೆ ಬಂದಿದ್ದವ್ರು ಮತ್ತೆ ವಾಪಸ್ ಇಲ್ಲ ಅಂದ್ರೆ?
ಟ್ವೆಂಟಿ ನೈನ್ ಮತ್ತು ಜುಲೈಗೆ ಡೇಟ್ ಕೊಟ್ಟಿದ್ದಾರೆ ಸ್ವಾಮಿ. ಮತ್ತೆ ಟ್ವೆಂಟಿ ನೈನ್ ಜುಲೈಗೆ ಮತ್ತೆ ಡೇಟ್ ಕೊಟ್ಟಿದ್ದಾರೆ.
ಆ ಆ ನೋಡ್ರಿ, what is happening
Take in section ಮೇಲೆ ಕೇಳಿ ಕೇಳಿ ನೋಡ್ತೀನಿ ಬಂದು
sir? Accused ಜೈಲಲ್ಲಿದ್ರೆ ಟ್ವೆಂಟಿ ನೈನ್ ಜುಲೈಗೆ ಯಾಕೆ ಮಾಡ್ತಾರೆ? ಇದ್ರಲ್ಲಿ ಇದೇ ಕೇಸಲ್ಲೇನೆ ಹಿಂದೆ ಹೇಳಿದ್ದು ಆ ಜಡ್ಜ್ಗೆ ಪ್ರೀಪೋನ್ ಮಾಡ್ಕೊಂಡು ಚಾರ್ಜ್ ಫ್ರೇಮ್ ಮಾಡಿದ ಕೇಸ್ ಇದು.
ಟ್ರಯಲ್ ಕೋರ್ಟ್ ಕೇಳ್ತೀನಿ.
ಕೋಆಪರೇಷನ್ ಇಲ್ಲ ನೀವು.
ಎಲ್ಲ ಎಲ್ಲ ಕೇಳ್ತೀನಿ.
ಅಕ್ಯೂಸ್ಡ್ ಕಸ್ಟಡಿಲಿ ಇದ್ರೆ ಅಷ್ಟೊಂದು ದಿನ ಯಾಕೆ ಕೊಡ್ತಾರೆ?
ಕೈಂಡ್ಲಿ ಪಾಸ್ ಓವರ್ ಮೇಲೆ ಈಗ ಕೇಳಿ ಹೇಳಿ.
No, who is the judge who is adjourning months together for summons? That too when accused is in custody.
Take
Call for explanation ಅಂತ ಇನ್ನೊಂದ್ ಸತಿ ಮಾಡ್ತೀನಿ ನೋಡಿ, ಅವಾಗ ಸರಿ ಹೋಗ್ತಾರೆ. ಈಗ ಅದೇ ಜಡ್ಜ್ ಇದ್ದಾರೋ ಬೇರೆಯವ್ರು ಇದ್ದಾರಮ್ಮ?
ಬೇರೆಯವರು ಇದ್ದಾರೆ.
ಅದಕ್ಕೆ ನೋಡಿದ್ರ ಟ್ರಾನ್ಸ್ಫರ್ ಆಯ್ತಲ್ಲ, ಈಗ ಬೇರೆಯವ್ರು ಬಂದಾರೆ. ಏನ್ ಈಗಿರೋರ್ ಹೆಸರೇನಮ್ಮ ಗೊತ್ತಾ?
ಲೇಡೀಸ್ ಇದ್ದಾರೆ ಸ್ವಾಮಿ, ಹೆಸರು
ಆಯ್ತು, ಲೇಡಿನೋ ಯಾರಮ್ಮ ಹೆಸರೇನು ಗೊತ್ತಾ ಅಂದ್ರೆ ಅದನ್ನ ಹೇಳೋದ್ ಬಿಟ್ಬಿಟ್ಟು ಲೇಡೀಸ್ ಇದ್ದಾರೆ ಅಂದ್ರೆ ತಾವು ಲೇಡೀಸೇ ಅಮ್ಮ.
ಇಲ್ಲ.
ಅವರೆಲ್ಲ ಪ್ರಮೋಟಿ ಜಡ್ಜಸ್, ಅವ್ರಿಗಿನ್ನೂ ಇವೆಲ್ಲ ಗೊತ್ತಿಲ್ಲ, ಗೊತ್ತಾಯ್ತಲ್ಲ? ನೀವು ಹೇಳ್ಬೇಕು ಅಲ್ಲಿದ್ದು, ಅಮ್ಮ ಅಷ್ಟು ದೂರ ಕೊಡಬಾರ್ದು, ತಪ್ಪಾಗತ್ತೆ, ಇದು ಡೈರೆಕ್ಷನ್ ಕೇಸು, ಹಿಂದೆ ಹಿಂಗೆಲ್ಲ ಆಗಿತ್ತು, ಹೈಕೋರ್ಟ್ನವ್ರು ಮಾನಿಟರ್ ಮಾಡ್ತಾ ಇದ್ದಾರೆ.
ಫೈವ್ ಡೇಸ್ ಫಿಕ್ಸ್ ಅಂತ ಮಾಡಿದ್ರು ಸ್ವಾಮಿ.
ಹೌದಮ್ಮ, ಹಂಗೆ ಮಾಡ್ಬೇಕು, ಕರೆಕ್ಟ್ ಆಗಿದೆ ಅದು.
ಅದನ್ನ ಕ್ಯಾನ್ಸಲ್ ಮಾಡಿ ಟ್ವೆಂಟಿ ನೈನ್ ಜುಲೈ
ಅದಕ್ಕೆ ಹೇಳ್ತಾ ಇದ್ದೀನಲ್ಲ ನೋಡಿ, who is the judge ಐಸೆ.
Take in Section Take in
No, these are all very bad. Promoted district judge, ಮೊನ್ನೆ ಪ್ರಮೋಷನಲ್ ಪೋಸ್ಟ್ ಆದವರು.
Take in section ಮೇಲೆ.
ಪಿ ಪಿ ಅವರು ಸಬ್ಮಿಷನ್ ಮಾಡಿದ್ದಾರೆ ಸ್ವಾಮಿ, ಒನ್ಲಿ ಚಾರ್ಜ್ ಮಾಡಿ ಅಂತ ಹೇಳಿದ್ದಾರೆ, ಟ್ರಯಲ್ಲೇ ನಡೆಸಿ ಅಂತ ಹೇಳಿಲ್ಲ ಅಂತ ಹೇಳಿದ್ರು.
ನೋಡಿದ್ರಾ? Call that P P. Who is the P P?
ಅವ್ರಿಗೂ ಹೆಸರು ಗೊತ್ತಿಲ್ಲ ಸರ್.
ಯಾರ ಹೆಸರು ಗೊತ್ತಿಲ್ಲ ಅಂತೀಯಲ್ಲಮ್ಮ ನೀನೇನಮ್ಮ ನೀನು? I list this matter on twenty seven. You ask the P P to be present.
Yes, my lord.
Whether you want to no say what is the court order and give the ಇದು.
Direct.
No no ಅವ್ರ ಹೆಸರೇನಂತ ಕೇಳ್ಕೊಳ್ಳಿ. ಈಗ ಫೋನ್ ಮಾಡಿ ಕೇಳಮ್ಮ, ಹೇಳ್ತಾರೆ. No no I am asking him to be present in the court with the director of prosecution. Then only will understand what does he mean by ಬರೇ ಚಾರ್ಜ್ ಮಾಡು ಅಂತ ಹೇಳಿದ್ದಾರೆ ಅಂತ. ಅಲ್ಲಿ ಅಖಿಲ್ ಅಲಿಯಾಸ್ ಜಾವೇದ್ ಕೊಡು. What is happening H C G P?
Yes, yes. Take in.
See, criminal justice system ಅಂದ್ರೆ ಹಿಂಗೆಲ್ಲ ನಡೆಯೋದು. Accused is in custody, three not two.
Yes, yes.
Matter is of twenty twenty one. Incident has taken place on in June twenty one. ನಾಳೆ ಶನಿವಾರ ಬಂತು ಅಂತಂದ್ರೆ it is three years. ಸತ್ತವನ್ಗೆ ನ್ಯಾಯ ಕೊಡ್ಸಲ್ಲ ನೀವು? ಆಯ್ತು, ಅವನೇ ಆಯ್ತು, ಅದನ್ನ ಮುಗೀತು. ಇವನ್ ತಪ್ಪಿತಸ್ಥ ಆದ್ರೆ ಬೇಗ ಕರೆದು ಗಲ್ಗಾಕಿ, ನಮ್ಗೇನ್ ತೊಂದ್ರೆ ಇಲ್ಲ.
Yes,
ಅಲ್ಲ ಅಂದ್ರೆ ಬಿಟ್ಬಿಡಿ ಬೇಗ, ಮೂರು ವರ್ಷದಿಂದ ಜೈಲಲ್ಲಿದ್ದಾನೆ.
yes, yes. Short time, I take the instruction.
No no get the P P, who it is. ಏನಮ್ಮ, ಅವ್ರ ಹೆಸರು ತಿಳ್ಕೊಳ್ಳಲ್ಲ ಅಂದ್ರೆ ನಾವೇನ್ ಮಾಡೋದು? ಹಾ, ಅವ್ರು ಕೊಡಿ, ಪಿ ಪಿ ಅವ್ರು ಕೊಡಿ. ಇದು ನಿಮ್ ಪ್ರಾಸಿಕ್ಯೂಟರ್ ಗೊತ್ತಿದೆಯೋ ಇಲ್ವೋ? What sort of prosecutor you have? Day by day ಅಂತಿದೆ ಅಲ್ಲಿ ಸುಪ್ರೀಂ ಕೋರ್ಟ್ ನಲ್ಲಿರೋದು.
Yes.
This was not from today, this is ten years old, this judgment of the Honourable Supreme Court. ಇದಕ್ಕೆ ಹಿಂದೆ ಒಂದು ಶಂಭು ಅಂತ ಆ ಕೇಸಲ್ಲಿ ಹೇಳಿದ್ದಾರೆ. Shambhu case is reiterated here and this has been circulated to all judges and the prosecution department. ಅಲ್ಲಿ ಡೈರೆಕ್ಷನ್ ಇದೆ ನೋಡಿ. What is what is your director of prosecution doing? And the fellow has got the audacity to say that the High Court has only directed to frame the charge, not to go for trial ಅಂತ. What sort of P P you have? You want me to ask take action and suspend him?
Take the Take the instruction.
By tomorrow you keep him present.
Yes, yes, yes.
Relist this matter tomorrow. ನಾಳೆ ಹೆಸರು ಕುಲ ಎಲ್ಲ ತಿಳ್ಕೊಂಬನ್ನಿ. ಹೆದರ್ಕೋಬೇಡಿ, ನನ್ನ ಮೇಲೆ ಕಂಪ್ಲೇಂಟ್ ಹೇಳ್ಬಿಟ್ಟಿದ್ದಾರೆ, ನಾಳೆ ಹೆಚ್ಚು ಕಮ್ಮಿ ಮಾಡ್ಬಿಡ್ತಾರೆ ಅಂತ. ಹಂಗ್ ಭಯ ಇದ್ರೆ ಕೇಸ್ ನಡೆಸಬಾರ್ದು.
ಇಲ್ಲ ಸರ್.
Madam ತಗೊಳ್ಳಿ.
Take the people head on
okay,
and you also find out who is the judge.
ಕೇಳ್ಕೊಂಬರ್ತೀನಿ.
ಹಾ, ಅವ್ರಿಗೆ ಗೊತ್ತಿರಲ್ಲ, ಪ್ರಮೋಟಿ ಜಡ್ಜ್ ಇರ್ತಾರೆ, ಹಿಂದೆ ಏನ್ ಡೈರೆಕ್ಷನ್ ಇರುತ್ತೆ ಗೊತ್ತಿಲ್ಲ. ನೀವು ಹೇಳ್ಬೇಕು ಹೀಗಲ್ಲ ಹೀಗೆ ಅಂತ.
ಹೇಳಿದ್ದೀನಿ, ಸಬ್ಮಿಷನ್ ಮಾಡಿದ್ದೀನಿ ಸರ್.
ಹಾ, ಅವ್ರು ಮಿಸ್ಲೀಡ್ ಮಾಡಿದ್ದಾರೆ ನೋಡಿ ಪಿ ಪಿ ಅವ್ರು, ನೀವು ಅವಾಗ ಹೇಳ್ಬೇಕು ಡೈರೆಕ್ಷನ್ ಈ ತರ ಹಿಂಗಿದೆ ಅಮ್ಮ ಅಂತ.
ನೀವು ಹೇಳ್ದೆ ಹೋದ್ರೆ ಅವ್ರಿಗೆ ಹೆಂಗ್ ಗೊತ್ತಾಗುತ್ತೆ? ಆ ಜಡ್ಜ್ಗೆ ಪ್ರೆಷರ್ ಇರುತ್ತೆ, ಏನೋ ಅಡ್ಜರ್ನ್ ಮಾಡ್ಬಿಟ್ಟಿರ್ತಾರೆ. ನೀವು ಹೇಳ್ಬೇಕು, ಈ ಪ್ರಕರಣಕ್ಕೆ ಹಿಂಗೆಲ್ಲ ಆಗಿದೆ, ಹೈಕೋರ್ಟ್ ಸೂಪರ್ವೈಸ್ ಮಾಡ್ತಾ ಇದ್ದಾರೆ, ತ್ರೀ not to case, ನಮ್ ಕಸ್ ಅಕ್ಯೂಸ್ಡ್ ಕಸ್ಟಡಿಲಿ ಇದ್ದಾರೆ, ಟ್ರಯಲ್ ಕಮೆನ್ಸ್ ಮಾಡೋದಕ್ಕೆ ಹಿಂದಿನ ಜಡ್ಜಿಗಳಿಗೆ ಹೇಳಿದ್ರು, ಅವ್ರು ಅದರಂತೆ ಮಾಡಿದ್ದಾರೆ, ಮುಗಿಸ್ಕೊಡಿ ಅಂತ ಕೇಳ್ಬೇಕು ನೀವು.
ಸರಿ.
ಈ ಜಜ್ಮೆಂಟ್ ಅವ್ರಿಗೆ ಕೊಡಿ, ಗಮನಕ್ಕೆ ತಗೊಂಬಂದ್ ಕೊಡಿ.
ಆಯ್ತು.
ಅಖಿಲ್ ಅಲಿಯಾಸ್ ಜಾವೀದ್ ಅಂತ ಇದೆ, ನೋಡ್ಕೊಳ್ಳಿ. ಅದರಲ್ಲಿ ಶಂಭು ಅಂತ ಹಳೇದೊಂದು ಕೇಸ್ ಇದೆ, ಅದನ್ನು ಓದ್ಕೊಳ್ಳಿ. ಅದ್ರಲ್ಲಿ ಹೇಳಿದ್ದಾರೆ, ಒಂದು ದಿವಸ ಅಡ್ಜರ್ನ್ಮೆಂಟ್ ಕೊಡಬೇಕು ಅಂತಂದ್ರೆ ಜಡ್ಜ್ ಕಾರಣ ಬರಿಬೇಕು ಯಾಕೆ ಅಂತ ಸುಪ್ರೀಂ ಕೋರ್ಟ್ನವ್ರು ಹೇಳಿರೋದು. ಇವತ್ತಿನ ಬದಲು ನಾಳೆಗೆ ಅಡ್ಜರ್ನ್ಮೆಂಟ್ ಮಾಡ್ತಾ ಇದ್ದಾರೆ ಟ್ರಯಲ್ ಕಮೆನ್ಸ್ ಆದ್ಮೇಲೆ, ಯಾಕೆ ಅಂತ ಜಡ್ಜ್ ಕಾರಣ ಬರಿಬೇಕು ಅಂತ ಹೇಳಿದ್ದಾರೆ. ಅದನ್ನ ಮೇಡಮ್ ತನ್ನಿ.
ಸರಿ.
ಹೈಕೋರ್ಟ್ ಗಮನಕ್ಕೆ ಬಂದಿದೆ ನೀವು ಮಾಡಿರೋದು, ಒಂದು ಮುಕ್ಕಾಲು ತಿಂಗಳು ಕೊಡಕ್ಕೆ ಇದೇನು ಸಿವಿಲ್ ಕೇಸ್ ಅಲ್ಲ ಅಂತ ಹೇಳ್ರಿ.
ಆಯ್ತು.
Find out who it is. ಅದು ಯಾವ ಕೋರ್ಟ್ ನೋಡಿ, ಅದು ಎಷ್ಟನೇ ಅಡಿಷನಲ್ ಅಂತ ಕೇಳ್ಕೊಳ್ಳಿ. ನಮ್ಮ ಜುಡಿಷಿಯಲ್ ಅವ್ರನ್ನ ಕೇಳಿ. Which additional ಅಮ್ಮ ಅದು ಯಾವ ಕೋರ್ಟಲ್ಲಿ ಎಷ್ಟು?
C C H twenty sir.
Twenty?
Twenty.
Twenty C C H twenty ಆ ಕಡೆ ಮೂಲೆಗಿದೆಯಲ್ಲ, Eastern side corner court.
ಹಾಂ sir. ಹಾಂ.
ಹ್ಮ್ ಸಿ ಸಿ ಎಚ್ ಟ್ವೆಂಟಿನ ಬರ್ಕೊ ನೀನು. Find out who it is. Ask Muralidhar Pai to call me after I retire to the chambers. Ask Principal District Judge to call me.
My lord.
What is the cheque amount, fine amount? ಆ ಪುರಾಣ ಎಲ್ಲ ಯಾಕೆ?
Please, my lords. Uh, my lords, uh, total amount uh, that uh, they mentioned is one lakh six thousand divided between three checks, my lord. First check is forty thousand rupees.
Sir, ಅದೆಲ್ಲ ಯಾಕೆ ಕೇಳ್ತೀರಿ ಸರ್? ಚೆಕ್ ಅಮೌಂಟ್ ಎಷ್ಟು, ಫೈನ್ ಅಮೌಂಟ್ ಎಷ್ಟು?
Ah, my lord, uh,
ಬರ್ಕೊಪ್ಪ, suspension of sentence ಮಾಡ್ತಿರೋದು fifty percent so and so. Issue notice eight seven.
grateful, my lords.
You have to pay fifty percent within four weeks, inclusive of already in deposit.
Please, my lords. Thank you.
Deepa.